ಎಸ್ ಹೌದು, Drone prathap ಚೆನ್ನಾಗಿ ಫಾರ್ the first time ಅಬ್ಬರಿಸಿ ಇದೀಗ ಕಟ್ಕಟ್ಟೆ ಅತಿ ಚೆನ್ನಾಗಿ ಮಾತನಾಡಿದ್ದಾರೆ. ಎಲ್ಲರ ಒಂದು ಪ್ರಶಂಸೆಯನ್ನು ಕೂಡ ಗಿಟ್ಟಿಸ್ಕೋತಿದ್ದಾರೆ. ಅಷ್ಟು ಚೆನ್ನಾಗಿ Drone prathap ಮಾತನಾಡಿದ್ದಾರೆ. ಶ್ರುತಿ ಮೇಡಮ್ ಅವರ ಒಂದು ಉಸ್ತುವಾರಿಯಲ್ಲಿ ಪಂಚಾಯಿತಿ ಕೂಡ ನಡೀತಾ ಇರುತ್ತೆ. ಕಿಚ್ಚ ಸುದೀಪ್ ಅವರು ಬರಲು ಸಾಧ್ಯವಾಗಿಲ್ಲ, ಸೊ ಅದಕ್ಕೋಸ್ಕರ ಸೊ ಇಲ್ಲಿ ಚೆನ್ನಾಗಿ ಮಾತನಾಡ್ತಾರೆ, ವಾಯ್ಸ್ ರೈಸ್ ಮಾಡ್ತಾರೆ Drone prathap. ಸಾಕಷ್ಟು ವಾದ ವಿವಾದ ಚರ್ಚೆ ಎಲ್ಲವೂ ಕೂಡ ಆಗುತ್ತೆ. ಸಾಕಷ್ಟು ಕಂಪ್ಲೇಂಟ್ಸ್ಗಳು ಕೂಡ Drone prathap ಅವರ ಮೇಲೆ ಬರುತ್ತೆ. ತುಂಬಾನೇ ಮುಗ್ಧನ ರೀತಿ ಆಡ್ತಾ ಇದ್ದಾನೆ, ಆಟಿಟ್ಯೂಡ್ ಚೇಂಜ್ ಆಗಿದೆ, ಹಳ್ಳಿಯಲ್ಲಿ ಮಾತನಾಡ್ತಾ ಇದ್ದಾನೆ, ಹಳ್ಳಿಯ ಸೊಗಡನ್ನು ಉಪಯೋಗಿಸ್ತಾ ಇದ್ದಾನೆ. ಏನಕ್ಕೆ ಅಂದ್ರೆ ಅವರ ಒಂದು ಊರಿನ ಜನರನ್ನು ಅಟ್ರಾಕ್ಟ್ ಮಾಡೋಕ್ಕೆ. ಸೊ ಈಗಿಂದು ನಮೃತ ಆಗಿರ್ಬೋದು, ವರ್ತೂರ್ ಸಂತೋಷ್, ವಿನಯ್ ಅವರು, ಮೈಕಲ್ ಅವರು ಪ್ರತಿಯೊಬ್ಬರು ಕೂಡ ಟಾರ್ಗೆಟ್ ಮಾಡಿ ಹೇಳ್ತಾರೆ. ವರ್ತೂರ್ ಸಂತೋಷ್ ಅವರನ್ನ ಶ್ರುತಿ ಮೇಡಮ್ ಅವರು ಪ್ರಶ್ನೆ ಮಾಡಿ ಕೇಳಿದಾಗ, ನಾನು ನಾನಾಗೇ ಇದ್ದೇನೆ, ನಾನು ಹಳ್ಳಿಯಲ್ಲಿ ಮಾತನಾಡುವುದು ತಪ್ಪ, ಅಂದ್ರೆ ಹಳ್ಳಿ ಭಾಷೆಯಲ್ಲಿ ಮಾತನಾಡುವುದು ತಪ್ಪ, ನಾನು ಕೂಡ ಹಳ್ಳಿಯಲ್ಲೇ ಹುಟ್ಟು ಬೆಳೆದವನು, ನನಗೂ ಕೂಡ ಹಳ್ಳಿ ಭಾಷೆ ಬರುತ್ತೆ, ಅದಕ್ಕೋಸ್ಕರ ಮಾತನಾಡ್ತೀನಿ. ಇವರು ಅದನ್ನೇ ಒಂದು ಬಂಡವಾಳವನ್ನಾಗಿ ಇಟ್ಕೊಂಡು ಏನೇನೋ ಪೋಣಿಸಿ ಅದನ್ನ ಎಕ್ಸ್ಟ್ರಾ ಮಸಾಲೆ ಹಾಕಿ ಅದನ್ನ ಹೇಳ್ತಾ ಇದ್ದಾರೆ ಅಷ್ಟೇ. ನಾನು ನಾನಾಗೆ ಇದ್ದೀನಿ, ಬದಲಾಗಿಲ್ಲ, ನಾನು ನನ್ನ ಪಾಡಿಗೆ ನಾನು ಆಟ ಆಡ್ಕೊಂಡಿದ್ದೀನಿ, ಇವ್ರು ಬೇಕು ಬೇಕು ಅಂತ ನನ್ನ ಮೇಲೆ ಟಾರ್ಗೆಟ್ ಮಾಡಿ ಹೇಳ್ತಿರೋದು. ಸೊ ಈಗೆಂದು Drone prathap ಅವರು ಹೇಳ್ತಾರೆ. ಹೌದು, ವರ್ತೂರ್ ಸಂತೋಷ್ ಅವರು ಕೂಡ ಈಗ ಟಾರ್ಗೆಟ್ ಮಾಡಿಬಿಟ್ಟಿದ್ದಾರೆ. ನೊಂದರೋ ಗ್ರೂಪ್ ಅಂತೆಲ್ಲ ಆರಾಮಾಗಿ ಒಂದು ಕ್ಲೋಸ್ ಫ್ರೆಂಡ್ಸ್ ಆಗಿ ಇದ್ರು Drone prathap ಮತ್ತು ವರ್ತೂರ್ ಸಂತೋಷ್ ಅವರು. ಆದ್ರೆ ಈಗ ವರ್ತೂರ್ ಸಂತೋಷ್ ಅವರು ಕೂಡ ಟಾರ್ಗೆಟ್ ಮಾಡಿದ್ದಾರೆ Drone prathap ಅವರನ್ನ. ಸೊ ಹೀಗಾಗಿ ಈ ರೀತಿಯ ಒಂದು ಮಾತುಗಳು ಕೂಡ ಕೇಳಿ ಬಂದಿದೆ. Drone prathap ಅವರು ಚೆನ್ನಾಗಿಯೂ ಕೂಡ ಒಂದು ವಾದದಲ್ಲಿ ಮಾತನಾಡ್ತಾರೆ, ವಾಯ್ಸ್ ರೈಸ್ ಮಾಡಿ ಉತ್ತರವನ್ನು ಕೂಡ ಕೊಡ್ತಾರೆ.